ಹಳೆಯ ಸಾಕ್ಸ್ಗಳನ್ನು ಬಿಸಾಕ್ತಾ ಇದ್ದೀರಾ? ಹಾಗಾದರೆ ನೀವು ಈ ವಿಡಿಯೋನ ತಪ್ಪದೇ ನೋಡಿ. ಹಳೆಯ ಸಾಕ್ಸ್ಗಳು ಅಂದರೆ ಕೆಲವೊಂದು ಸರ್ತಿ ತೂತಾಗಿರುತ್ತೆ ಅಥವಾ ಹಾಕ್ಕೊಂಡು ಹಾಕ್ಕೊಂಡು ಎಲಾಸ್ಟಿಕ್ ಎಲ್ಲ ಲೂಸ್ ಆಗಿರುವಂಥ ಸಾಕ್ಸ್ಗಳು ಇರುತ್ತೆ. ಅಂಥದನ್ನೆಲ್ಲ ನಾವು ಖಂಡಿತ ಎತ್ತಿ ಬಿಸಾಕ್ತೀವಿ. ಅದನ್ನು ಬಿಸಾಕೋಕ್ಕೂ ಮುಂಚೆ ನೀವು ಈ ರೀತಿಯೂ ಸಹ ಯೂಸ್ ಮಾಡ್ಕೋಬೋದು, ಮತ್ತು ರೀಯೂಸ್ ಮಾಡ್ಕೋಬೋದು. ಅದು ಏನಂತ ನಾನು ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಹತ್ರ ಎಲ್ಲ ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಖಂಡಿತ ವಿಡಿಯೋನ ನೋಡ್ತಾ ಇರೋರು ಎಲ್ಲರೂ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ, ಅಂದರೆ ಹೆಚ್ಚು ಲೈಕ್ಸ್ ಬಂದರೆ ವಿಡಿಯೋ ತುಂಬ ಜನಕ್ಕೆ ಶೇರ್ ಆಗುತ್ತೆ. ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಆದಷ್ಟು ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫಸ್ಟ್ ನಾನಿಲ್ಲಿ ತೊಗೊಂಡಿದ್ದೀನಿ ಒಂದು ಹ್ಯಾಂಗರನ್ನು. ಅದು ನಿಮ್ಮ ಹತ್ರ ಯಾವ ರೀತಿ ಹ್ಯಾಂಗರ್ ಇದ್ದರೂ ಪರವಾಗಿಲ್ಲ, ಅದನ್ನು ತೊಗೊಳ್ಳಿ. ಅದಕ್ಕೆ ನೋಡಿ ಎರಡೂ ಸೈಡು, ಆ ಕಡೆ ಸೈಡ್ ಈ ಕಡೆ ಸೈಡ್ ಎರಡೂ ಸೈಡು ನೋಡಿ ಈ ರೀತಿ ಸಾಕ್ಸನ್ನು ಹಾಕ್ಕೊಳ್ಳಿ. ಇದು ಬಂದು ಎಲಾಸ್ಟಿಕ್ ಲೂಸ್ ಆಗಿರೋದ್ರಿಂದ ಇದನ್ನು ನಾವು ಈ ರೀತಿ ಯೂಸ್ ಮಾಡ್ಕೋತಾ ಇದ್ದೀವಿ. ತೂತಾಗಿದ್ರೂ ಪರವಾಗಿಲ್ಲ, ಯೂಸ್ ಮಾಡ್ಕೋಬೋದು. ಬಟ್ ಎಲಾಸ್ಟಿಕ್ ಲೂಸ್ ಆಗಿದೆ. ಇದನ್ನು ನಾನು ಮತ್ತೆ ಅದು ಬಿಚ್ಕೊಳ್ಳದೆ ಇರೋ ಥರ ಒಂದು ಎರಡನ್ನು ಸೇರಿಸ್ಬಿಟ್ಟು ನೋಡಿ, ಎರಡೂ ಸಾಕ್ಸನ್ನು ಈ ರೀತಿ ಸೇರಿಸ್ಬಿಟ್ಟು ಆ ಕಡೆಯಿಂದ ಇನ್ನೊಂದು ಕಡೆಗೆ ಒಂದು ದೊಡ್ಡ ಪಿನ್ ತೊಗೊಂಡು ಈ ರೀತಿ ಹಾಕೋತಾ ಇದ್ದೀನಿ. ಇದೇನೆಂದರೆ ನಾವು ಯೂಸ್ ಮಾಡುವಾಗ ಬಿಚ್ಕೋಬಾರ್ದು, ಮತ್ತೆ ಮತ್ತೆ ನಾವು ಹಾಕೋ ರೀತಿ ಇರಬಾರ್ದು. ಒಂದು ಸರ್ತಿ ಈ ರೀತಿ ಹಾಕಿಟ್ಬಿಟ್ರೆ ತುಂಬ ಈಸಿ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ, ಈ ರೀತಿ ನಿಮಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನಿಮ್ಮಲ್ಲಿ ನಿಮ್ಮ ಮನೆಯಲ್ಲಿ ವೈಪರ್ ರೀತಿ ಇರುತ್ತಲ್ಲ, ಆ ರೀತಿದು ಏನಾದರೂ ಇದ್ದರೆ ಅದನ್ನೇ ತೊಗೊಳ್ಳಿ. ನಮ್ಮ ಮನೆಯಲ್ಲಿ ವೈಪರ್ ರೀತಿದಿಲ್ಲ, ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ನೋಡಿ, ಇದನ್ನು ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ಎಲ್ಲಾದರೂ ನಿಮಗೆ ಪೊರ್ಕೆಗಳೆಲ್ಲ ಹೋಗದೆ ಇರೋಂಥ ಜಾಗ, ಮಾಪೆಲ್ಲ ಹೋಗದೆ ಇರೋಂಥ ಜಾಗ ಇರುತ್ತಲ್ಲ, ಅಂಥ ಜಾಗದಲ್ಲಿ ಕ್ಲೀನ್ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಒಂದು ಕೋಲನ್ನು ಕಟ್ಕೊಳ್ಳಿ. ಯಾವುದಾದ್ರೂ ನಿಮಗೆ ಹಳೆಯ ಮಾಪ್ದು ಕೋಲ್ಗಳಿರತ್ತಲ್ಲ, ಆ ಕೋಲನ್ನು ಟೈಟಾಗಿ ಈ ರೀತಿ ಕಟ್ಕೊಂಬಿಡಿ. ಬಿಚ್ಕೊಳ್ಳೋ ರೀತಿ ಕಟ್ಟಬೇಡಿ, ತುಂಬ ಟೈಟಾಗಿ ಆ ಹ್ಯಾಂಗರ್ನ ಸೇರಿಸ್ಬಿಟ್ಟು ಟೈಟಾಗಿ ಈ ರೀತಿ ಕಟ್ಕೊಳ್ಳಿ. ನಮಗೆ ಕೈಗೆ ಸಿಗೋ ಜಾಗದವರೆಗೇನು ನಾವು ಕ್ಲೀನ್ ಮಾಡ್ಕೋಬೋದು. ಈ ರೀತಿ ತುಂಬ ಹೈಟಲ್ಲಿರುವಂಥ ಬಾಕ್ಸ್ಗಳಾಗಿರ್ಬೋದು, ಗೋಡೆ ಆಗಿರ್ಬೋದು, ಅದ್ರ ಮೇಲಿರುವಂಥ ಧೂಳು ತೆಗಿಯೋದಕ್ಕೆ ನಾವು ಈ ರೀತಿ ಸಾಕ್ಸನ್ನು ಹಾಕಿ ಕ್ಲೀನ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಧೂಳು ಸಹ ನೀಟಾಗಿ ಬಂದುಬಿಡುತ್ತೆ. ಹಾಗೆ ಕೆಳಗಡೆ ಎಲ್ಲ ಧೂಳು ಬೀಳೋದಿಲ್ಲ, ಸಾಕ್ಸಲ್ಲೇ ಮೆತ್ಕೊಂಡ್ಬಿಡುತ್ತೆ. ನೋಡಿ, ಈ ರೀತಿ ನಾನು ತುಂಬ ಮೇಲ್ಗಡೆವರೆಗೂ ಗೋಡೆ ಮೇಲೆಲ್ಲ ಕ್ಲೀನ್ ಮಾಡಬೇಕು ಅಂದರೆ ಅಥವಾ ಧೂಳೆಲ್ಲ ತೆಗಿಬೇಕು ಅಂದರೆ ಈ ಒಂದು ಸಾಕ್ಸ್ಗಳನ್ನು ಹಾಕಿರುವಂಥ ಹ್ಯಾಂಗರ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ನೀವು ಸಹ ಟ್ರೈ ಮಾಡಿ ನೋಡಿ.
ಗಾಜಿನ ಬಳೆಗಳನ್ನು ನಾವು ಫಂಕ್ಷನ್ಗಳಿಗೆಲ್ಲ ಹಾಕ್ಕೋಬೇಕಾದ್ರೆ ಅಥವಾ ನಾವು ಬೇರೆ ಊರಿಗೆಲ್ಲಾದರೂ ಹೋಗಬೇಕು, ತೊಗೊಂಡು ಹೋಗಬೇಕು ಅಂತಂದರೆ ಇದನ್ನು ಸೇಫಾಗಿ ತೊಗೊಂಡು ಹೋಗೋಕ್ಕೆ ಸಾಕ್ಸನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಈ ಮೆಥಡಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ನಿಮಗೆ ಅನುಕೂಲ ಆಗೋ ರೀತಿ ಒಟ್ಟಲ್ಲಿ ಆ ಬಳೆಗಳು ಆ ಸಾಕ್ಸಲ್ಲಿ ನೀಟಾಗಿ ಸೇರ್ಕೋಬೇಕು. ಹಾಗೆ ಬಳೆಗಳನ್ನ ನಾವು ತೊಗೊಂಡೋದಾಗ ಸೇಫಾಗಿರಬೇಕು ಅಂತಂದರೆ ಹೇಗೆ ನಾವು ಅದನ್ನು ಕವರ್ ಮಾಡಬೇಕು ಆ ರೀತಿ ಕವರ್ ಮಾಡಿ ನೋಡಿ. ನಾನು ಈ ರೀತಿ ಸಾಕ್ಸನ್ನು ಫಸ್ಟ್ ಕೈಗೆ ಹಾಕ್ಕೊಂಡು ಆಮೇಲೆ ಬಳೆ ಅದ್ರ ಮೇಲೆ ಹಾಕ್ಕೊಂಡು ನೆಕ್ಸ್ಟು ಇದನ್ನು ತೆಗೆದ್ಬಿಟ್ಟು ನೀಟಾಗಿ ಆ ಬಳೆ ಒಳಗೆ ಎಕ್ಸ್ಟ್ರಾ ಸಾಕ್ಸ್ ಎಲ್ಲ ಸೇರ್ಕೊಳ್ಳೋ ರೀತಿ ಈ ರೀತಿ ಆ ಮಧ್ಯಭಾಗಕ್ಕೆ ಜಾಸ್ತಿ ಸಾಕ್ಸ್ ಏನಿರುತ್ತೆ ಉಳ್ಕೆ ಸಾಕ್ಸು ಅದನ್ನೆಲ್ಲ ಅಲ್ಲಿಗೆ ಸೇರಿಸ್ಬಿಡಿ. ಯಾವುದೇ ರೀತಿ ಬಳೆಗಳು ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗದೆ ನೀಟಾಗಿ ಸೇಫಾಗಿ ತೊಗೊಂಡೋಗ್ಬೋದು ನಾವು. ಎಷ್ಟು ಬಳೆಗಳಿದ್ರೂ ನೀವು ಇದೇ ರೀತಿ ನೀವು ಸೇಫಾಗಿ ಇಟ್ಕೊಂಡು ತೊಗೊಂಡು ಹೋಗ್ಬೋದು. ನೋಡ್ತಾ ಇದ್ದೀರಲ್ಲ ಹೀಗೆ. ಮೊಬೈಲ್ಗಳಿಗೆ ನಾವು ಈ ರೀತಿ ಕವರ್ಗಳನ್ನು ಹಾಕ್ಸಿರ್ತೀವಿ. ಕಂಪ್ಲೀಟಾಗಿ ಮೊಬೈಲ್ ಕವರ್ ಆಗುವಂಥ ಒಂದು ಮೊಬೈಲ್ ಕವರ್ಗಳನ್ನ ಯೂಸ್ ಮಾಡಿದ್ರೆ ಸ್ಕ್ರೀನ್ಗಳಿಗೆ ಏನು ಡ್ಯಾಮೇಜ್ ಆಗೋದಿಲ್ಲ. ಅಕಸ್ಮಾತ್ ನಾವು ಓಪನ್ ಆಗಿ ಕಾಣಿಸೋ ರೀತಿ ಇರುತ್ತಲ್ಲ ಮೇಲ್ಗಡೆ ಸ್ಕ್ರೀನು, ಆ ರೀತಿ ಕವರ್ ಏನಾದರೂ ಹಾಕಿ ನಾವು ಬ್ಯಾಗಲ್ಲಿ ಹಾಕ್ಕೊಂಬಿಟ್ರೆ ಆ ಬ್ಯಾಗಲ್ಲಿರುವಂಥ ಕೆಲವೊಂದು ವಸ್ತುಗಳಿಂದ ಆ ಸ್ಕ್ರೀನೆಲ್ಲ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ರೀತಿ ಆಗಬಾರ್ದು ಅಂದರೆ ನೀವು ಈ ರೀತಿ ಒಂದು ಸಾಕ್ಸನ್ನು ಯೂಸ್ ಮಾಡ್ಬೋದು. ಸ್ವಲ್ಪ ಮೊಬೈಲ್ಗೆ ಆಗೋ ರೀತಿ ಸಾಕ್ಸನ್ನು ತಗೊಳ್ಳಿ, ಚಿಕ್ಕದಾಗಿ. ಅಂದರೆ ಈ ಚಿಕ್ಕ ಮಕ್ಕಳ ಸಾಕ್ಸ್ ಇರುತ್ತಲ್ಲ ಅದನ್ನಾದರೂ ತೊಗೋಬೋದು, ಅಥವಾ ಆ್ಯಂಕಲ್ವರೆಗೂ ಬರುತ್ತಲ್ಲ ಸಾಕ್ಸು ಅಂಥ ಸಾಕ್ಸನ್ನು ಯೂಸ್ ಮಾಡಿ. ಕರೆಕ್ಟಾಗಿ ಮೊಬೈಲ್ಗೆ ನೋಡಿ ಈ ರೀತಿ ಕ್ಲೋಸ್ ಆಗುತ್ತೆ. ಇದನ್ನು ಇವಾಗ ನೀವು ಬ್ಯಾಗಲ್ಲಿ ಇಟ್ಕೊಂಡಾಗ ಯಾವುದೇ ರೀತಿ ಸ್ಕ್ರ್ಯಾಚಸ್ ಆಗೋದಿಲ್ಲ. ಸೊ ನೀಟಾಗಿ ಸೇಫಾಗಿ ನಾವು ಇಟ್ಕೊಬೋದು. ನೆಕ್ಸ್ಟ್ ಒಂದು ಬಾಚಣಿಗೆಗೆ ಈ ರೀತಿ ಒಂದು ಸಾಕ್ಸನ್ನು ಹಾಕ್ಕೊಂಬಿಡಿ. ಇದನ್ನು ತುಂಬಾ ವಿಧದಲ್ಲಿ ಯೂಸ್ ಮಾಡ್ಕೋಬೋದು. ಅಡುಗೆ ಮನೆಯಲ್ಲೂ ಯೂಸ್ ಮಾಡ್ಬೋದು. ಫ್ರಿಜ್ ಕ್ಲೀನ್ ಮಾಡುವಾಗಲೂ ನಾನು ಆಲ್ಮೋಸ್ಟ್ ಕ್ಲೀನ್ ಮಾಡುವಾಗ ತೋರಿಸಿದ್ದೀನಿ. ಇದನ್ನು ಟೈಲ್ಸ್ ಟೈಲ್ಸ್ ಮಧ್ಯದಲ್ಲಿ ಜಾಗ ಇರುತ್ತಲ್ಲ ಅಂಥ ಜಾಗದಲ್ಲಿ ಗಲೀಜು ಕೂತಿರುತ್ತೆ ತುಂಬಾ. ನೀವು ಯಾವುದಾದ್ರೂ ಒಂದು ಕ್ಲೀನರ್ನ ನೀವು ಹಾಕ್ಕೊಂಬಿಟ್ಟು ನೋಡಿ ಈ ರೀತಿ ಜಾಗದಲ್ಲಿ ಇದನ್ನು ಇಟ್ಕೊಂಡು ನೋಡಿ ಈ ರೀತಿ ರಬ್ ಮಾಡಿದ್ರೆ ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಇದನ್ನು ಅಡುಗೆ ಮನೆಯಲ್ಲೂ ಅಷ್ಟೇ ಟೈಲ್ಸ್ಗೂ ಟೈಲ್ಸ್ಗೂ ಮಧ್ಯೆ ಗ್ಯಾಪಲ್ಲಿ ಗಲೀಜಿರುತ್ತಲ್ಲ ಅದನ್ನು ಕ್ಲೀನ್ ಮಾಡಲಿಕ್ಕೆ ಈ ರೀತಿನ ಯೂಸ್ ಮಾಡ್ಕೊಂಡು ನೋಡಿ. ಗಾಜಿಂದಾಗಿರ್ಬೋದು, ಪಿಂಗಾಣಿದಾಗಿರ್ಬೋದು, ಅಕಸ್ಮಾತ್ ನೀವು ಮನೆ ಚೇಂಜ್ ಮಾಡ್ತಾ ಇರ್ತೀರಾ ಅಂತಂದರೆ ಅದನ್ನೆಲ್ಲ ನೀವು ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂದಾಗ ಸಾಕ್ಸ್ಗಳನ್ನು ಯೂಸ್ ಮಾಡ್ಕೊಳ್ಳಿ. ನೀಟಾಗಿ ಹೌದು ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗದೆ ಒಡಿದೇ ಇರೋ ರೀತಿ ನಾವು ತೊಗೊಂಡು ಹೋಗ್ಬೋದು. ನೋಡಿ ಈ ರೀತಿ ನೀಟಾಗಿ ಕವರ್ ಮಾಡಿಬಿಟ್ಟು ಎಕ್ಸ್ಟ್ರಾ ಸಾಕ್ಸ್ ಏನಿರುತ್ತೆ ಅದನ್ನು ಒಳಗಡೆ ಇಟ್ಬಿಡಿ. ಈ ರೀತಿ ನಾವು ಕಂಪ್ಲೀಟಾಗಿ ಕವರ್ ಮಾಡಿ ತೊಗೊಂಡೋಗೋದ್ರಿಂದ ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗೋದಿಲ್ಲ. ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ಕಮೆಂಟ್ ಮಾಡಿ ನನಗೆ. ನೆಕ್ಸ್ಟು ನೀವು ಯೂಸ್ ಮಾಡೋವಂಥ ಪೊರ್ಕೆಗಳು, ಅದರಲ್ಲೂ ನೋಡಿ ಈ ರೀತಿ ಕಡ್ಡಿ ಪೊರ್ಕೆ ಅಥವಾ ತೆಂಗಿನ ಪೊರ್ಕೆ ಇರುತ್ತಲ್ಲ, ನೀವು ಮನೆಯ ಹೊರಗಡೆ ಯೂಸ್ ಗೂಡಿಸ್ಲಿಕ್ಕೆ ಅಂತ ಯೂಸ್ ಮಾಡೋವಂಥ ಪೊರ್ಕೆ. ಅಂಥ ಪೊರ್ಕೆಗಳಿಗೆ ಹಿಂಭಾಗದಲ್ಲಿ ನಿಮಗೆ ಕೈಗೆಲ್ಲ ಸ್ಕ್ರ್ಯಾಚಸ್ ಆದ ಸ್ಕ್ರ್ಯಾಚಸ್ ರೀತಿ ಆಗುತ್ತೆ ಗೂಡಿಸ್ಬೇಕಾದ್ರೆ ಅಂತಂದರೆ, ಈ ಸಾಕ್ಸನ್ನು ನೀವು ಈ ರೀತಿ ಎಷ್ಟು ನಿಮಗೆ ಬೇಕು ಅಷ್ಟರವರೆಗೂ ಹಾಕ್ಕೊಳ್ಳಿ. ಬೇಕಂದರೆ ನೀವು ಈ ರೀತಿ ಉದ್ದವಾಗಿ ಹಾಕ್ಕೊಂಡು ಮುಂದೆಗಡೆ ಮಾತ್ರ ಗೂಡಿಸೋ ಅಷ್ಟು ಜಾಗಕ್ಕೆ ಮಾತ್ರ ಬಿಟ್ಕೋಬೋದು. ಈ ರೀತಿ ಹಾಕ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡನ್ನು ಸಹ ನೀವು ಹಾಕಿ ಇಟ್ಕೋಬೋದು. ತುಂಬ ನೀಟಾಗಿರುತ್ತೆ. ನಿಮ್ಮ ಕೈಗಳಿಗೂ ಸಹ ಏನು ಸ್ವಲ್ಪನೂ ನಿಮಗೆ ಸ್ಕ್ರ್ಯಾಚ್ ಬೀಳೋದು ಆ ರೀತಿ ಎಲ್ಲ ಆಗೋದಿಲ್ಲ. ನೋಡಿ, ಈ ರೀತಿ ಹಾಕಿ ಇಟ್ಕೋಬೋದು. ಇದು ನೀವು ತೆಂಗಿನ ಪೊರ್ಕೆಗಳಿರುತ್ತಲ್ಲ, ಅದಕ್ಕೂ ಸಹ ಮಾಡಿ, ಅದಕ್ಕೂ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಕೊಡೆಗಳಲ್ಲಿ ನೋಡಿ, ಈ ರೀತಿ ಕಂಪ್ಲೀಟಾಗಿ ಫೋಲ್ಡ್ ಮಾಡಿಬಿಟ್ಟು ನಾವು ಈ ರೀತಿ ಹಾಕೋದಕ್ಕೆ ದಾರ ಕೊಟ್ಟಿರ್ತಾರೆ. ಅದರಲ್ಲಿ ಏನಾದರೂ ನಿಮಗೆ ಆ ಬಟನ್ಸ್ ಏನಾದರೂ ಹೋಗ್ಬಿಟ್ಟಿದ್ರೆ ಕ್ಲೋಸ್ ಮಾಡೋಕ್ಕೆ ಕಷ್ಟ ಆಗುತ್ತಲ್ವ, ಆ ಟೈಮಲ್ಲಿ ನೀವು ಈ ರೀತಿ ಸಾಕ್ಸನ್ನು ಯೂಸ್ ಮಾಡ್ಕೊಳ್ಳಿ. ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು, ಕಂಪ್ಲೀಟಾಗಿ ಚಿಕ್ಕದಾಗಿ ಫೋಲ್ಡ್ ಮಾಡಿಬಿಟ್ಟು ಆ ಸಾಕ್ಸ್ ಒಳಗಡೆ ಇದನ್ನು ಸೇರಿಸ್ಬಿಟ್ರೆ ತುಂಬ ನೀಟಾಗಿ ಕೊಡೆನ ಇದರಲ್ಲಿ ಇಟ್ಕೋಬೋದು. ಹೊರಗಡೆ ಎಲ್ಲಾದರೂ ತೊಗೊಂಡು ಹೋಗ್ಬೇಕಾದ್ರೆ ತುಂಬ ಅಗಲ ಆಗುತ್ತೆ ಆ ಒಂದು ಕೊಡೆ ಅಂತಂದರೆ ಈ ರೀತಿ ನೀವು ಟ್ರೈ ಮಾಡಿ ನೋಡಿ, ತುಂಬ ನೀಟಾಗಿ ಇಟ್ಕೋಬೋದು. ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಇಟ್ಕೊಂಡ್ಬಿಟ್ಟು ಎಕ್ಸ್ಟ್ರಾ ಸಾಕ್ಸ್ ಇರುತ್ತಲ್ಲ ಅದನ್ನು ಫೋಲ್ಡ್ ಮಾಡಿಬಿಡಿ, ಒಳಗಡೆ ಫೋಲ್ಡ್ ಮಾಡ್ಕೊಂಬಿಡಿ. ಕೊಡೆ ಮಾತ್ರ ಹ್ಯಾಂಡಲ್ ಹಿಡ್ಕೊಳ್ಳೋವರೆಗೂ ನಿಮಗೆ ನೀಟಾಗಿ ಇದ್ದರೆ ಆಗುತ್ತೆ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಇಟ್ಕೋಬೋದು. ಸೊ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ.